ಕನ್ನಡ ಕಂಡಕ್ಟರ್ ಮೇಲೆ ಅಲ್ಲೇ ಆಗ್ಬೋದಾ? ಬಂದ್ ಮಾಡ್ಬೇಡವಾ? ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಆಗಿಲ್ಲ, ಬಂದ್ ಮಾಡ್ಬೇಡವಾ? ಇಡೀ ರಾಜ್ಯದ ಗಡಿನಾಡು ಬೆಳವಣಿಗೆ ಆಗಿಲ್ಲ, ಬಂದ್ ಮಾಡ್ಬೇಡವಾ? ಬೆಳಗಾವಿ ಉಳಿಸ್ಬೇಡವಾ?
ಬೆಳಗಾವಿ ಉಳಿಬೇಕು ಅಂತಂದ್ರೆ ಈಗ ಆ ಕಿಡಿಗಳ ವಿರುದ್ಧ ಕನ್ನಡ ರಕ್ಷಣಾ ವೇದಿಕೆ ಮತ್ತೆ ಮುಂತಾದ ಕನ್ನಡ ಸಂಘಟನೆಗಳು ಬೆಳಗಾವಿಗೆ ಹೋಗಿ ತಮ್ಮ ಶಕ್ತಿ ಪ್ರದರ್ಶನ ಮಾಡಿ ಹೋರಾಟ ಮಾಡ್ತಾರಲ್ಲ, ಆ ರೀತಿ ಮಾಡಿದ್ರೆ ಬೆಳಗಾವಿ ಉಳಿಯುತ್ತೆ. ಅದನ್ನು ಬಿಟ್ಟು ಹದಿನೈದು ದಿನಕ್ಕೊಂದಿನ ಬಂದ್ ಮಾಡ್ತಾ ಹೋದ್ರೆ ಬೆಳಗಾವಿ ಉಳಿಯುತ್ತಾ? ಕಲ್ಯಾಣ ಕರ್ನಾಟಕ ಉದ್ಧಾರ ಆಗುತ್ತಾ? ಬಡವರು ಉದ್ಧಾರ ಆಯ್ತಾರ?
ಎಂ ಎಸ್ ನಿಷೇಧ ಮಾಡ್ಬೇಕೋ ಬೇಡ? ಎಂ ಎಸ್ ನಿಷೇಧ ಮಾಡ್ಬೇಕೋ ಬೇಡ? ಸೇರೆ ಒದ್ದು ಒದ್ದು ಓಡಿಸ್ಬೇಕೋ ಬೇಡ?
ಮೊದಲು ಬೆಂಗಳೂರಲ್ಲಿ ಅಕ್ರಮವಾಗಿ ರೋಹಿಂಗ್ಯಾ ಮುಸಲ್ಮಾನರು ಲಕ್ಷಾಂತರ ಜನ ಇದ್ದಾರೆ, ಮೊದಲು ಅವರನ್ನ ಆಚೆಗೆ ಓಡಿಸು.
ಸಂಭಾಜಿ ಪ್ರತಿಮೆ ಬೇಕಾ? ಸಂಭಾಜಿ ಪ್ರತಿಮೆ ಬೇಕಾ? ಶಿವಾಜಿ ಕನ್ನಡಿಗರ ಪ್ರತಿಮೆ ಇಲ್ಲ. ಕರ್ನಾಟಕದಲ್ಲಿ ಶಿವಾಜಿ ಪ್ರತಿಮೆ ಬೇಕು.
ಕರ್ನಾಟಕದಲ್ಲಿ ಸಂಭಾಜಿ ಪ್ರತಿಮೆ ಬೇಡ, ಶಿವಾಜಿ ಪ್ರತಿಮೆ ಬೇಡ. ಆಯಿತು, ಅವರು ಮಹಾರಾಷ್ಟ್ರದವರು ಅನ್ನೋದಾದ್ರೆ ಗಾಂಧೀಜಿ ಗುಜರಾತ್ನವರು, ಅವ್ರ ಪ್ರತಿಮೆನೂ ಬೇಡವಾ ಬೇಡವಾ ಬೇಡವಾ.
ಶಿವಾಜಿ ಪಾತ್ರ ಅದ್ಯಾರೋ ಕಾಂತಾರ ಚಿತ್ರದ ನಟ ಮಾಡ್ತಾ ಹೇಳ್ತೀನಿ, ಹುಷಾರ್ ಮಾಡೋಕ್ ಕೂಡ್ದು. ಶಿವಾಜಿ ಚಿತ್ರ ಬಂದ್ರೆ ನಾವು ಬಹಿಷ್ಕಾರ ಆಗ್ತೀವಿ.
Vatal Nagaraju, ನೀನು ರಿಷಬ್ ಶೆಟ್ಟಿಗೆ ಶಿವಾಜಿ ಚಿತ್ರ ತೆಗಿಬೇಡ ಅಂತ ಹೇಳಕ್ಕೆ ನಿನಗೇನಕ್ಕಿದೆ? ನೀನೇನು ಸರ್ವಾಧಿಕಾರಿಯ? ನೀನು ಒಂದು ವೇಳೆ ಆ ಚಿತ್ರವನ್ನ ಬಹಿಷ್ಕಾರ ಮಾಡಿದ್ರೆ ಕೋಟ್ಯಾಂತರ ಜನ ಆ ಚಿತ್ರವನ್ನು ನೋಡಿ ಗೆಲ್ಲಿಸ್ತೀವಿ, ಗೆಲ್ಲಿಸ್ತೀವಿ, ಗೆಲ್ಲಿಸ್ತೀವಿ.
ಬಂದ್ ಮಾಡ್ಬೇಡವಾ? ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಆಗಿಲ್ಲ, ಬಂದ್ ಮಾಡ್ಬೇಡವಾ?
ಕಿಡಿಗೇಡಿಗಳು ದಿನಕ್ಕೊಂದು ಚೇಷ್ಟೆ ಮಾಡ್ತಾ ಇರ್ತಾರೆ. ಯಾವನೋ ಒಬ್ಬ ಕನ್ನಡ ಭಾಷೆಗೆ ಬೈದ, ಇನ್ನೊಬ್ಬ ಅಂಬೇಡ್ಕರ್ ಪ್ರತಿಮೆಗೆ ಅವಮಾನ ಮಾಡ್ದ, ಇನ್ನೊಬ್ಬ ಧರ್ಮದ ವಿರುದ್ಧ ಬೈದ. ಈಗಂತ ಹದಿನೈದು ದಿನಕ್ಕೊಂದ್ಸಲಿ ಹದಿನೈದು ದಿನಕ್ಕೊಂದ್ಸಲಿ ನೀನು ಕರ್ನಾಟಕ ಬಂದನ್ನ ಮಾಡ್ತಾನೆ ಹೋದ್ರೆ ಕರ್ನಾಟಕ ಯಾವಾಗ ಉದ್ಧಾರ ಆಗುತ್ತೆ? ನೀನು ಬಂದ್ ಮಾಡೋದ್ರಿಂದ ದಿನಗೂಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡುವಂಥವ್ರು ಹೊಟ್ಟೆ ಪಾಡು ಏನಾಗುತ್ತೆ? ನೀನೇನಾದರೂ ಅವ್ರಿಗೆಲ್ಲ ನಿನ್ನ ಮನೆಯಿಂದ ಊಟ ಕೊಡ್ತೀಯಾ?